ಇಲ್ಲ ಅದ್ರ ಬಗ್ಗೆ ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ, ಕೋಲಾರ ಜಿಲ್ಲೆಗೆ ಗೊತ್ತಿದೆ. ಕೊತ್ತೂರು ಮಂಜು ಏನು, ಎಸ್ ಎನ್ ನಾರಾಯಣ ಸ್ವಾಮಿ ಏನು, ನಂಜೇಗೌಡ ಏನು, ರೂಪ ಏನು, ಸಮೃದ್ಧಿ ಮಂಜುನಾಥ್ ಏನು, ವೆಂಕಟೇಶ್ವರ ಏನು, ನಜೀರಣ್ಣ ಏನು, ಅನಿಲಣ್ಣ ಏನು, ರಮೇಶ್ ಕುಮಾರ್ ಅವರು ಏನು, ವರ್ತೂರು ಪ್ರಕಾಶ್ ಏನು, CMR Srinath ಏನು ಅಂತ ಈ ಕೋಲಾರ ಜಿಲ್ಲೆಯಲ್ಲಿ ರಾಜಕಾರಣಿಗಳ ಬಗ್ಗೆ ಎಲ್ಲರಿಗೂ ಒಬ್ಬೊಬ್ಬರದ್ದು ಒಬ್ಬೊಬ್ಬ ಅಂತ ಜನಗಳ ತಲೆಯಲ್ಲಿ ಇಟ್ಕೊಂಡವ್ರು ಎಲ್ಲರೂ. ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರ್ದು ಏನೇನು ಅನ್ನೋದನ್ನ. ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ಬರದ್ದು ಒಂದೊಂದು ಪುಟ ಇಟ್ಕೊಂಡಿದ್ದಾರೆ. ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಯಾರೇನು ಅನ್ನೋದನ್ನ ಅವರೇ ತೀರ್ಮಾನ ಕೊಡ್ತಾರೆ.
10 ವರ್ಷದ ಮುಂಚೆ ಎಲ್ಲರೂ ಒಟ್ಟಾಗಿದ್ರೆ ಈಗ ಯಾಕೆ ಈ ತರ ಬಿರುಕಾಗಿದೆ?
ಇಲ್ಲ, ಇವಾಗಲೂ ಒಟ್ಟಾಗೆ, ಇವಾಗಲೇನು ದೂರ ಏನಾಗಿಲ್ಲ, ಇವತ್ತು ಒಟ್ಟಾಗೆ ಇದೀವಿ ನಾವು, ಬೇರೆ ಇಲ್ಲ ಇಲ್ಲ ಒಟ್ಟಾಗೆ ಇದೀವಿ.
ಕಾರಣ ಏನು? ನೀವ್ ಹೇಳ್ತಾ ಇದ್ದೀರಾ?
ನಾವೇನ್ ಜಗಳ ಏನು ಆಡ್ಕೊಂಡಿಲ್ಲ, ನಾವು ಕಿತ್ತಾಡ್ಕೊಂಡಿದೀವ, ಜಗಳ ಆಡ್ಕೊಂಡಿದೀವ, ಇಲ್ಲ ಎಲ್ಲಾದ್ರೂ ರೋಡಲ್ಲಿ ಬೈಕೊಂಡಿದೀವ, ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ಮಾಡಿದೀವ, ನಮ್ಮ ಮೇಲೆ ಏನಾದ್ರೂ ಅವ್ರು ಆರೋಪ ಮಾಡಿದಾರ? ಏನೋ ಮೊನ್ನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗಾಯ್ತು, ಎಲ್ಲ ನಡೀತು ಅಷ್ಟೇ. ಅದು ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವ್ರು ಕಂಟೆಸ್ಟ್ ಮಾಡಿದ್ರು, ಅವ್ರಲ್ಲಿ ಯಾರು ಕಂಟೆಸ್ಟ್ ಮಾಡಬಾರ್ದು ಅಂತ ಏನು ಹೇಳಿಲ್ಲ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ. ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ನೀವು ಕಂಟೆಸ್ಟ್ ಮಾಡು ಮಾಡಬೇಡ ಅಂತ ಹೇಳೋದಕ್ಕೆ ನಾವ್ಯಾರು?
ಸರ್, ಅವ್ರಿಗೆ ಯಾರಾದ್ರೂ ಮಿಸ್ಲೀಡ್ ಮಾಡ್ತಿದಾರಾ ಹಿಂದೆ?
ಏನೋ ಗೊತ್ತಿಲ್ಲ, ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಹಾಗೆ ನೋಡೋಣ.